ಲಾಸ್ಟ್ ವಿಡಿಯೋನಲ್ಲಿ ನಾನು ಹೇರ್ ಫಾಲ್ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ, ಡ್ಯಾಂಡ್ರಫ್ ಸಮಸ್ಯೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಜೊತೆಗೆ ಹೇರ್ ಗ್ರೋತ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಒಂದು ಬೆಸ್ಟ್ ಹೇರ್ ಆಯಿಲ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಆ ವಿಡಿಯೋನ ನೋಡಿರೋಂಥವ್ರು ಕೆಲವೊಬ್ರು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರಿ, ಹಾಗೇನೆ ಕಮೆಂಟ್ ಕೂಡ ಮಾಡಿ ಕೇಳಿದ್ರಿ, ನೀವು ತೋರಿಸಿರುವಂಥ ಅಷ್ಟು ಇಂಗ್ರೀಡಿಯೆಂಟ್ಸ್ಗಳಲ್ಲಿ ಒಂದು ನಮಗೆ ಯಾವುದು ಅಂತ ಗೊತ್ತಾಗಲಿಲ್ಲ ಅಂತ ಹೇಳಿ. ಅದಕ್ಕಾಗಿ ಇವತ್ತಿನ ಈ ವಿಡಿಯೋನಲ್ಲಿ ಸಪ್ರೇಟಾಗಿ ಆ ಒಂದು ಇಂಗ್ರೀಡಿಯೆಂಟ್ ಬಗ್ಗೆನೇ ಮಾತಾಡೋದಕ್ಕೆ ಬಂದಿದ್ದೀನಿ. ಸೊ ಅದು ಯಾವುದಪ್ಪ ಇಂಗ್ರೀಡಿಯೆಂಟ್ ಅಂದರೆ Kalonji. ಇದನ್ನ ನೈಜಿಲಾ seeds, ಕಪ್ಪು ಜೀರಿಗೆ ಅಂತ ಕೂಡ ಕರೀತಾರೆ. ನೋಡೋದಕ್ಕೆ ತೇಟ್ ಕರಿ ಎಳ್ಳಿನ ಥರನೇ ಇರುತ್ತೆ, ಆದರೆ ಇದು ಖಂಡಿತ ಕರಿ ಎಳ್ಳಂತೂ ಅಲ್ಲ, ಇದೇ ಬೇರೆ. ಇನ್ನು ಈ ಕಪ್ಪು ಜೀರಿಗೆ Kalonji ಅಂದ ತಕ್ಷಣನೇ ನಮ್ಮ ಮೈಂಡಲ್ಲಿ ಬರೋ ಅಂತ ಎಷ್ಟೊಂದು ಕ್ವೆಶನ್ಸಿಗೆ ಇದೊಂದೇ ವಿಡಿಯೋನಲ್ಲೇ ನಾನು ಆನ್ಸರ್ ಮಾಡ್ತೀನಿ. ಈ ಕಲಾಂಜಿನ ಹೇಗೆ ಯೂಸ್ ಮಾಡ್ಬೋದು, ಇದು ಜಸ್ಟ್ ನಮ್ಮ ಕೂದಲಿಗಷ್ಟೇ ಉಪಯೋಗನ, ನಮ್ಮ ಚರ್ಮಕ್ಕೆ ಯೂಸ್ ಮಾಡ್ಬೋದಾ, ನಮ್ಮ ಹೆಲ್ತಿಗೆ ಇದು ಒಳ್ಳೇದಾ, ಪ್ರತಿ ಒಂದು ಡೀಟೇಲ್ನು ಕೂಡ ನಾನು ಇದರಲ್ಲಿ ಮೆನ್ಷನ್ ಮಾಡಿದ್ದೀನಿ. ಈ ಈ ಕಪ್ಪು ಜೀರಿಗೆ ಅನ್ನೋದ್ರ ಬಗ್ಗೆ ಕುರಾನು, ಬೈಬಲು ಹಾಗೇನೆ ನಮ್ಮ ಆಯುರ್ವೇದದಲ್ಲಿ ಕೂಡ ಮೆನ್ಷನ್ ಮಾಡಿದ್ದಾರೆ. ಯಾಕೆ ಅಂದರೆ ಈ ಒಂದು ಕಪ್ಪು ಜೀರಿಗೆ ನಮ್ಮ ಹೆಲ್ತ್ಗೆ ತುಂಬ ಅಂದರೆ ತುಂಬಾನೇ ಒಳ್ಳೊಳ್ಳೆ ಬೆನಿಫಿಟ್ಗಳನ್ನು ಕೊಡುತ್ತೆ. ಅದು ಯಾವುದೆಲ್ಲ ಬೆನಿಫಿಟ್ ಅಂತ ನೋಡೋಣ. ಹಲೋ, ನಮಸ್ತೆ, ನಾನು ನಿಮ್ಮ ಪ್ರೀತಿಯ Premashankar. Welcome back to another video.
ಈ Kalonji ಅಥವಾ ಕಪ್ಪು ಜೀರಿಗೆನ ನಾವು ಮಾಡುವಂಥ ಅಡುಗೆನಲ್ಲಿ ಹಾಗೆ ಸಾಲಡ್ಗಳಲ್ಲಿ ಉಪಯೋಗಿಸ್ಬೋದು, ಅಥವಾ ಇದನ್ನು ಮಾರ್ನಿಂಗ್ ಡ್ರಿಂಕ್ ಆಗಿ ಕೂಡ ಕುಡಿಬೋದು. ಈ ಬೀಜಗಳನ್ನಷ್ಟೇ ಯೂಸ್ ಮಾಡೋದಲ್ಲದೆ Kalonji ಆಯಿಲ್ ಕೂಡ ಸಿಗುತ್ತೆ, ಇದನ್ನು ಕೂಡ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡ್ಬೋದು. ಇದು ನೈಜಿಲಾ seeds ಗಿಡ. ಇದರಲ್ಲಿ ಮೇ ಬಿ different ಕಲರ್ ಸಿಗುತ್ತೆ ಅನಿಸುತ್ತೆ. ಇದರ ಬೀಜಗಳನ್ನು ಓಪನ್ ಮಾಡಿದಾಗ ನಮಗೆ ಈ ನೈಜಿಲಾ seeds, ಕಪ್ಪು ಜೀರಿಗೆ ಅನ್ನೋದು ಸಿಗುತ್ತೆ. ಈ ಕಪ್ಪು ಜೀರಿಗೆ ಅಥವಾ ಕಲಾಂಜಿಯಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಹಾಗೆ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ತುಂಬಾ ಚೆನ್ನಾಗಿದೆ. ಜೊತೆಗೆ ವಿಟಮಿನ್ ಎ, ಸಿ, ಡಿನ ಅಂಶ ಕೂಡ ಚೆನ್ನಾಗಿದೆ. ಪ್ರಕೃತಿ ದತ್ತವಾಗಿ ಬಂದಿರೋವಂಥ ಯಾವುದೇ ಇಂಗ್ರೀಡಿಯೆಂಟ್ ಆಗಲಿ ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೇದಲ್ವಾ? ಸೊ ಇದು ಕೂಡ ಅಷ್ಟೇ. ನಾನು ಲಾಸ್ಟ್ ಈ ವಿಡಿಯೋನಲ್ಲಿ Kalonji ಅಂದರೆ ಕಪ್ಪು ಜೀರಿಗೆ ನಮ್ಮ ಹೇರ್ ಫಾಲ್ನ ಕಂಟ್ರೋಲ್ ಮಾಡಿ, ಡ್ಯಾಂಡ್ರಫ್ ಸಮಸ್ಯೆನ ಕಡಿಮೆ ಮಾಡಿ, ಹೇರ್ ಗ್ರೋತ್ನ ಚೆನ್ನಾಗಿ ಮಾಡುತ್ತೆ ಅಂತ ಹೇಳಿದ್ದೆ ಅಲ್ವಾ? ಆದರೆ ಇದು ಹೇರ್ಗೆ ಅಷ್ಟೇ ಒಳ್ಳೇದಾ ಅಂದರೆ ಡೆಫಿನೆಟ್ ಆಗಿಲ್ಲ. ಯಾಕೆಂದರೆ ಇದರಲ್ಲಿ ನಾನು ಮೊದಲೇ ಹೇಳಿದಾಗೆ ಆ್ಯಂಟಿ ಇನ್ಫ್ಲಮೇಟರಿ ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ತುಂಬಾ ಚೆನ್ನಾಗಿದೆ. ಹಾಗಾಗಿ ಇದು ನಮ್ಮ ಸ್ಕಿನ್ಗೂ ಕೂಡ ತುಂಬಾ ಒಳ್ಳೆಯದು. ತುಂಬ ಜನದ ಮುಖದಲ್ಲಿ ಪಿಂಪಲ್ಲು, ಆಕ್ನಿ ಸಮಸ್ಯೆ ಇರುತ್ತಲ್ವ, ಅಂಥವ್ರು ಈ ಕಲಾಂಜಿನ ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದ ಡೆಫಿನೆಟ್ ಆಗಿ ಇನ್ಸ್ಟೆಂಟ್ ರಿಸಲ್ಟ್ ಸಿಗತ್ತೆ. ಬೇರೆ ಎಲ್ಲ ತೊಂದರೆಗಳಿಗೆ ಇದನ್ನು ಹೇಗೆಲ್ಲ ಉಪಯೋಗಿಸ್ಬೋದು ಅಂತ ತಿಳ್ಕೊಳ್ಳೋದ್ಕಿಂತ ಮುಂಚೆ ಈ ಕಪ್ಪು ಜೀರಿಗೆ ಅಂದರೆ Kalonji ಮತ್ತು ಕರಿ ಎಳ್ಳಿಗಿರುವಂಥ ಡಿಫ್ರೆನ್ಸನ್ನು ನಾವು ತಿಳ್ಕೊಂಡ್ಬಿಡೋಣ. ಯಾಕೆಂದ್ರೆ ತುಂಬ ಜನಕ್ಕೆ ಇದೊಂದು ಡೌಟ್ ಇದೆ, Kalonji ಅಥವಾ ಕಪ್ಪು ಜೀರಿಗೆ ಅಂದ್ರೆ ಕರಿ ಎಳ್ಳೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ನಾನು ಕೂಡ ಮುಂಚೆ ಹಾಗೆ ಅನ್ಕೊಂಡಿದ್ದೆ.
ಇಲ್ಲಿ ನೀವು ನೋಡ್ಬೋದು ಕಪ್ಪು ಜೀರಿಗೆಗೂ ಮತ್ತು ಈ ಕರಿ ಎಳ್ಳಿಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳಿ. ಈ ಕರಿ ಎಳ್ಳು ಫ್ಲ್ಯಾಟ್ ಆಗಿ ಬರುತ್ತೆ, ಈ Kalonji ಒಂದು ಸ್ವಲ್ಪ ಸಣ್ಣದಾಗೆ ಇರುತ್ತೆ ಅದಕ್ಕೆ ಕಂಪೇರ್ ಮಾಡಿದ್ರೆ, ಹಾಗೆ ತುಂಬ ಕಪ್ಪಾಗಿರುತ್ತೆ. ಜೊತೆಗೆ ಇದು ಒಂಥರ ಸಾಸಿವೆನೂ ಅಲ್ಲ, ಈ ಎಳ್ಳು ಅಲ್ಲ, ಆ ರೀತಿ ಮಧ್ಯದಲ್ಲಿರುವಂಥ ಶೇಪ್ನಲ್ಲಿ ಇರುತ್ತೆ. ಸೊ ಡಿಫ್ರೆನ್ಸ್ ನಿಮಗೆ ಗೊತ್ತಾಯ್ತು ಅಲ್ವಾ? ಈಗ ಮುಖದಲ್ಲಿರೋ ಗುಳ್ಳೆಗಳಿಗೆ ಇದನ್ನು ಹೇಗೆ ಯೂಸ್ ಮಾಡೋದು ಅಂದರೆ, ಒಂದು ಕಪ್ಪು ಮೂಸಂಬಿ ಜ್ಯೂಸಿಗೆ ಅರ್ಧ ಚಮಚದಷ್ಟು ಈ Kalonji ಆಯಿಲ್ನ ಹಾಕಿ ಮಿಕ್ಸ್ ಮಾಡಿ ಬೆಳಗ್ಗೆ ಸಂಜೆ ಇದನ್ನು ಮುಖಕ್ಕೆ ಮಸಾಜ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟು ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡಿದ್ರೆ ಆಯಿತು. ಅದೇ ಥರನೇ Kalonji ಆಯಿಲ್ ಇಲ್ಲ ಅಂದರೆ ಡೈರೆಕ್ಟಾಗಿ ಈ ಬೀಜನ ತೊಗೊಂಡು ಪೌಡರ್ ಮಾಡಿಕೊಂಡು ಸ್ವಲ್ಪ ಹಾಲು ಅಥವಾ ರೋಸ್ ವಾಟರ್ನಲ್ಲಿ ಅದನ್ನು ಮಿಕ್ಸ್ ಮಾಡಿ ಮುಖಕ್ಕೆಲ್ಲ ಅಪ್ಲೈ ಮಾಡಿ ಒಂದೆರಡರಿಂದ ಮೂರು ಸೆಕೆಂಡ್ವರೆಗೂ ಮಸಾಜ್ ಮಾಡಿ ಹತ್ತು ನಿಮಿಷ ಬಿಟ್ಟು ಆಮೇಲೆ ಬೆಚ್ಚಗಿರುವಂಥ ನೀರಲ್ಲಿ ವಾಶ್ ಮಾಡಿದ್ರೆ ಇನ್ಸ್ಟೆಂಟಾಗಿ ರಿಸಲ್ಟ್ ನಿಮಗೇನೆ ಗೊತ್ತಾಗುತ್ತೆ. ಹಾಗೆಯೇ ಇದರಲ್ಲಿ ವಿಟಮಿನ್ ಎ, ಸಿ ಮತ್ತು ಡಿನ ಅಂಶ ಕೂಡ ತುಂಬ ಚೆನ್ನಾಗಿರೋದ್ರಿಂದ ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆನಲ್ಲಿ ಒಂದು ಲೋಟ ಬೆಚ್ಚಗಿರೋ ನೀರಿಗೆ ಅರ್ಧದಿಂದ ಒಂದು ಚಮಚದಷ್ಟು ಈ Kalonji ಪೌಡರ್ ಆಗಿರ್ಬೋದು ಅಥವಾ ಆಯಿಲನ್ನು ಹಾಕ್ಕೊಂಡು ಕುಡಿಯೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಇಂಪ್ರೂವ್ ಆಗುತ್ತೆ. ಹಾಗೆ ನಮಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ಅಂದರೆ ಇಮ್ಯುನಿಟಿ ಪವರ್ನ ಇದು ಜಾಸ್ತಿ ಮಾಡುತ್ತೆ. ಇನ್ನು ಚಿಕ್ಕ ಮಕ್ಳಿಗೂ ಕೂಡ ಒಂದು ಅರ್ಧ ಚಮಚದಷ್ಟು ಕೊಡೋದ್ರಿಂದ ಮೆಮೊರಿ ಪವರ್ ಇಂಪ್ರೂವ್ ಆಗುತ್ತೆ. ಜೊತೆಗೆ ಇದು ಕಿಡ್ನಿ ಸಮಸ್ಯೆ ಅಥವಾ ಕಿಡ್ನಿ ಸ್ಟೋನ್ ಆಗಿರೋರಿಗೆ, ಬಿ ಪಿ ಸಮಸ್ಯೆ ಇರೋರಿಗೆ, ಹಾಗೆ ಸಕ್ಕರೆ ಕಾಯಿಲೆ ಇರುವಂಥವ್ರು ಪ್ರತಿಯೊಬ್ಬರು ಕೂಡ ಈ ರೀತಿ ಅಂದರೆ ಖಾಲಿ ಹೊಟ್ಟೆನಲ್ಲಿ ಒಂದು ಲೋಟ ಬೆಚ್ಚಗಿರೋ ನೀರಿಗೆ ಅರ್ಧ ಚಮಚ ಈ ಪೌಡರು ಅಥವಾ ಆಯಿಲ್ನ ಹಾಕ್ಕೊಂಡು ಎರಡರಿಂದ ಮೂರು ತಿಂಗಳವರೆಗೂ ಕುಡಿಯೋದ್ರಿಂದ ಅವರ ಬ್ಲಡ್ ಶುಗರ್ ಲೆವೆಲ್ ಕಂಟ್ರೋಲಿಗೆ ಬರುತ್ತೆ. ಹಾಗೆಯೇ ವೆಯ್ಟ್ ಲಾಸ್ ಮಾಡಬೇಕು ಅಂತ ಇರೋರು ಕೂಡ ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಬೆಚ್ಚಗಿರೋ ನೀರಿಗೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಜೇನುತುಪ್ಪನ ಹಾಕೊಂಡಂತೂ ಕುಡಿತೀರ ಅಲ್ವಾ, ಅದ್ರ ಜೊತೆಗೇನೆ ಒಂದು ಅರ್ಧ ಚಮಚದಷ್ಟು ಈ ಪೌಡರ್ ಅಥವಾ ಆಯಿಲ್ನ ಕೂಡ ಹಾಕೊಂಡು ಕುಡೀರಿ. ತುಂಬ ಬೇಗನೆ ನಿಮ್ಮ ವೆಯ್ಟ್ ಲಾಸ್ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಅತಿ ಆದರೆ ಅಮೃತ ಕೂಡ ವಿಷ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ದಿನಕ್ಕೆ ಜಸ್ಟ್ ಅರ್ಧದಿಂದ ಒಂದು ಚಮಚದವರೆಗೂ ಮಾತ್ರ ಇದನ್ನು ಉಪಯೋಗಿಸಿ, ಜಾಸ್ತಿ ಉಪಯೋಗಿಸೋದಕ್ಕೆ ಹೋಗಬೇಡಿ. ಹಾಗೆ ಈ ಕಲಾಂಜಿಯಿಂದ ಹೇರ್ ಆಯಿಲ್ನ ಹೇಗೆ ಪ್ರಿಪೇರ್ ಮಾಡೋದು ಅಂತ ಹೇಳಿ ಈ ವಿಡಿಯೋನಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ.
ವಿಡಿಯೋನ ಪೂರ್ತಿ ನೋಡಿದ ಮೇಲೆ ಈ Kalonji, ನೈಜಿಲಾ seeds, ಕಪ್ಪು ಜೀರಿಗೆ ಅನ್ನೋದ್ರ ಬಗ್ಗೆ ನಿಮ್ಗಿದ್ದಂಥ ಡೌಟು ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಕ್ಲಿಯರ್ ಆಗಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋನ ಲೈಕ್ ಮಾಡಿ. ಹಾಗೇನೆ ಫಸ್ಟ್ ಟೈಮ್ ಈ ಚಾನಲ್ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ಪ್ರತಿಯೊಂದು ವಿಡಿಯೋನಲ್ಲೂ ಕೂಡ ಒಂದಲ್ಲ ಒಂದು ಒಳ್ಳೆ ಇನ್ಫಾರ್ಮೇಷನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಖಂಡಿತವಾಗ್ಲೂ ಅವೆಲ್ಲ ಕೂಡ ನಿಮಗೆ ಯೂಸ್ ಆಗುತ್ತೆ. ಹಾಗೆಯೇ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಆದಷ್ಟು ಶೇರ್ ಮಾಡಿ. ಅವ್ರಿಗೂ ಕೂಡ ಈ Kalonji ಅಂದರೆ ಏನು, ಕಪ್ಪು ಜೀರಿಗೆಯಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದು ಗೊತ್ತಾಗಿ ಅವರು ಉಪಯೋಗ ಮಾಡೋದಕ್ಕೆ ಶುರು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thank you, bye bye, take care.